ಹೌದು.
ಸವಿನಯ ಪ್ರಾರ್ಥನೆವನ್ನ ದೈವ ದೇವರ ಪಾದಿಗೆ ಭಕ್ತಿಯಿಂದ ನಮಸ್ಕರಿಸುತ್ತ
ನಮಸ್ಕರಿಸುತ್ತ
ಅದಕ್ಕ ಮಹಾತ್ಮರಾಗಿರ್ತಕ್ಕಂಥವ್ರು, ದೈವಜ್ಞಾನಿಗಳಾಗಿರ್ತಕ್ಕಂಥವ್ರು
ಏನ್ ಮಾಡಿದ್ರಪ್ಪ ಮಾತಾ?
ಆ ಸಂತ ಕುಲಕ್ಕೆ ಕಳಸಾಗಿರ್ತಕ್ಕಂಥ ತುಕಾರಾಮ ಮಹಾರಾಜರಾಗಿರ್ತಕ್ಕಂಥವ್ರು ಒಂದು ಮಾತು ಹೇಳಿದ್ರು ಅವರು.
ಏನಂತ ಹೇಳಿದ್ರಪ್ಪ?
ಸಮಜೆ ತೋ ಭಾಷೆ ಭಾರಿ, ಸಮಜೆ ತೋ ಬಾರಿಷೆ ಭಾರಿ, ನೈ ಸಮಜೆ ತೋ ಮುಸಲ್ಸೆ ಬಡ ಮುಸಲ್ಸೆ ಬಡ ಅಂತ ಮಾತ.
ಹೌದು ಹೌದು. ಹೌದು ಹೌದು ಹೌದು.
ಹೀಗಂದ್ರೆ ಏನಪ್ಪಾ ಅಂತ ಕೇಳಿದ್ರ,
ಹಿಂಗಂದ್ರೆ ಏನ್ರಪ್ಪ ಸರ?
ಯಾವುದೇ ವಿಷಯ ಮನುಷ್ಯನಿಗೆ ಹೇಳುವುದು ಕೇಳುವುದು ತಿಳಿತು ಅಂದ್ರ
ಹಾ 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 ಏನಾಗ್ತದಪ್ಪ ಅದರದಿಂದ?
ಅದು ವಿಷಯ ಒಂದು ಸೂಚಿ ಕಿತ್ತನು ಸಣ್ಣದಾತ ಮಾತ.
ಹಾ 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 ಹೇಳು ತಿಳಿಯೋದು ಕೇಳೋದು ಗೋಸ್ಕರ ನಡೀತಂದ್ರ
ಹೌದಾ? ಹೇಳುವುದು ಕೇಳುವುದು ಮನುಷ್ಯನಿಗೆ ತಿಳಿತಂದ್ರ ಅದು ವಿಷಯ ಒಂದು ಸೂಜಿ ಕಿತ್ತನು ಸಣ್ಣದಾತ್ರಿ ಮಾತ.
ಹಾ ಹಾ ಮತ್ತ ಮುಂದ
ಅದೇಂದ್ರೆ ಜರ ಹೇಳಾಗ ಕೇಳಾಗ ಫರಕ್ ಆಯ್ತು, ಅದು ತಿಳಿದಿಲ್ಲ ಅಂದ್ರ ಅದು ಒಣಕಿ ಕಿತ್ತನು ತಮ್ಮ ಕಾಣಿಸ್ತದ ಅಂತ ಹೇಳ್ರವ್ರ.
ಹಾ ಹಾ ಆ ಹೇಳಿದಲ್ರಿ ಸರ.
ಮಾತ ಮೊದಲ ಹೇಳುದು ಕೇಳುದು ತಿಳಿಬೇಕು.
ಹಾ ಹಾ ಹಾ
ಹೌದಾ? ಎಲ್ಲೇ ವಿಶೇಷವಾಗಿರ್ತಕ್ಕಂಥ ಸುದ್ದಿ, ಒಳ್ಳೆ ಕಲಾವಿದರಾಗಿರ್ತಕ್ಕಂಥವ್ರ ಮಾತನ್ನೇ ಹೇಳಿದ್ರು.
ಹೌದು. ಏನಂತ ಹೇಳಿದ್ರಪ್ಪ ಮಾತಾ?
ನಮ್ಮ ಪಿರನವಾಡಿ ಗ್ರಾಮದಲ್ಲಿರ್ತಕ್ಕಂಥ ಬೀರಲಿಂಗೇಶ್ವರ ಗಾಯನ ಸಂಘದವರು ಇಲ್ಲಿ ಮಾತು ಕೇಳ್ರಿ, ಕರೆಕ್ಟು ಕರೆಕ್ಟ್ ಕಾಟ ಟು ಕಾಟ ಮಾತಾಡ್ದೈತ್ರಿ ಮಾತ.
ಹಾ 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 ಹಾ
ಕಾಟ ಅಂದ್ರೆ ಹೆಂಗೋ, ಹಿಂಗ ಕಾಟ ಕೈಯಾಗ ಎಬಿಸ್ತಂದ್ರ ಎರಡೂ ಸೌಂಡ್ ಇತ್ತಂದ್ರ ಕಾಟ ಬರೋಬರಿ ಬಂದೈತೆ ತಂದಂಗ ಅದ.
ಹೆಂಗ್ರಪ್ಪ? ಹಾ ಒಂದ್ ಕಿಲೋ ಆಗೈತೆ ಅಂದಂಗದ.
ಮತ್ತ ಒಂದು ಈ ಕಡೆ ಒಂದು ಈ ಕಡೆ ಇತ್ತಂದ್ರ ಅದು ಕಾಟ ಬಿಡಗಾಡಿಸೈತೆ ಅಂದಂಗ ಆಕೈತಿ.
ಅದ್ರಾಗ ಇನ್ನೊಂದು ಬದನಿಕಾಯಿ ಹೋಗೋದಾಗ ಕರೆಕ್ಟ್ ಆಗ್ತೈತ್ರಿ ಅದು.
ಇಲ್ಲಿ ಒಂದೇ ಒಂದು ಮಾತು ಹೇಳ್ತೇನ್ರಿ ಆತ್ಮ ಬಂಧುಗಳೇ, ಒಳ್ಳೆ ಕಲಾವಿದರಾಗಿರ್ತಕ್ಕಂಥ ಮಾತಾಡ್ರು ಮೈಕ್ ಸಿಕ್ಕದ ಅಂತ ಹೇಳಿ ಏನ್ ಕೇಳಿದ್ರೆ ಮಾತಾಡ್ರ ಅದು ಅಲ್ರಿ.
ಹಾ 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 ಹಾ
ಏನ್ ಮಾತಾಡ್ರಿ ಗೊತ್ತದೇನ್ರಿ ಅವರು?
ಏನ್ ಸರ್ ಮಾತಾಡ್ರಿ ಅವರು?
ಏ ಒಳ್ಳೆ ಕಲಾವಿದರಾಗಿರ್ತಕ್ಕಂಥ ನಮ್ಮ ಅವಿ ಹಾಡಿದ್ಲು.
ಹಾ ಹಾ ಹೌದು.
ಏನ್ ಹಾಡಿದ್ಲು? ಆ ಒಂದ ನಾವು ದಾಟಿ ಅದ ಎಷ್ಟೋ ವರ್ಷ ಹಿಂದಿನ ದಾಟಿ ಐತತ್ತ
ಹಾ ಹಾ ಕಾವೇರಿ ಸೀಮ್ಯಾಗ.
ಕಾವೇರಿ ಸೀಮ್ಯಾಗ ಅದನ್ನ ಹಳಿ ದಾಟಿ ಹಾಡಿದ್ಲು. ಇದ್ರ ಒಬ್ಬ ನಾಲ್ಕು ವರ್ಷ ಆಗೈತೆ ಒಬ್ಬ ಬಂದ, ಒಬ್ಬ ಹತ್ತು ವರ್ಷ ಅಂತ ಒಬ್ಬ ಬಂದ.
ಹೌದು. ಹಾ ಹಾ
ಹಳಿದಾಗೈತಿ. ದೈವ ಏನಂತೈತಿ ಅಂತ ಕೇಳಿದ್ರ ಅವ್ನು ಬಡ್ಡಿಯನ್ ಪರ್ಸೋಣ ಮಾತಾಡಿದ್ ನೋಡ. ಅಣ್ಣ ನಿನಗ ಒಂದ್ ಮಾತು ಹೇಳ್ತೀನಿ ನಾನು, ಬರೇ ಇದೊಂದು ಮಾಪಿ ನಿನಗ ವಾರ್ನಿಂಗ್ ತಿಳ್ಕೊ ಇದೊಂದ್ ಅಂದ.
ಹಾ ಏನ್ ಹೇಳ್ತಾರಪ್ಪ? ಹಾ ಹಾ
ಇಲ್ಲಿ ದೈವ ಎಲ್ಲಾರು ಕೂಡಿ ಕೂತೀರಿ, ಅವ್ ಏನ್ ಮಾತಾಡಿ ಗೊತ್ತೇನ್ರಿ?
ಏನ್ ಮಾತಾಡ್ರಪ್ಪ?
ಏ ಹಾಡಿದ ಹಾಡ್ತಾರೋ, ಹಾಡಿದ ಹಾಡೋ ಕೇಳಿದ ಕೇಳೋ ಕಿಸ್ಬಾಯಿ ದಾಸ, ಹಾಡಿದ ಹಾಡೋ ಕಿಸ್ಬಾಯಿ ದಾಸ ಅಂದಂಗ ಆಗ್ತೈತಿ ಅಂತ ಹೇಳ್ರು.
ಹಾ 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 ಹೇಳ್ರಿ ಬಾ ಅನುಭವ ಕಲಾವಂತರವ್ರು.
ಈಗ ಸದ್ಯ ನೀವು ಹಾಡ್ರಿಪ್ಪ, ಈಗ ಸದ್ಯ ನೀವು ಹೊಸ ಚೆಸ್ ಹಾಡ್ರನ, ಇದನ್ನೋ ಹಿಂದಕ್ಕೆ ಯಾವ್ರಿ ಹಾಡಿರ್ಬೇಕಲ್ಲ.
ಹೇ ಯಾವ್ದು ಜೀವನದಾಗ ಹಾಡ್ಬಿಟ್ಟಿದ್ದೈತಲ್ರಿ ಇದು.
ಜಾನಪದ ಆಗ್ಲಿ ನೀವೊಬ್ರು ಸಾಹಿತ್ಯ ಹಾಡ್ತೀರಂದ್ರ ಅವ್ರ ಬರ್ದಿರ್ತಕ್ಕಂತಾರ ಹಾಡಿದ ಬಳಕ ನಿಮ್ ಕಡೆ ಬಂದಿರ್ತೈತೆ.
ಹಾ ಹಾ.
ಆಗತ್ತಾರ ಜಾನಪದ ಹಾಡಾರ್ದ ನೀವ ಸ್ವಂತ ಜಾನಪದ ಬರ್ದ್ ಹಾಡ್ರಿ ಹೊಸದ.
ಜನಪದ ಬರ್ಯಾವ ಬೇರೆ, ಹಾಡಾವ ಬೇರೆ, ಆದ ನಂತರ ಡೊಳ್ಳಿನ ಪದ ಆಗೋದೇನ್ ಬೇರೆ.
ಹೊಸಾದಂದ್ರ ಎದಕ್ಕತ್ತಾರ ಸ್ವಲ್ಪ ನಿಮ್ ತಿಳಿಯೊಳಗ ಸ್ವಲ್ಪ ಲಕ್ಷ ಕೊಟ್ಟು ತಗೋರಿ. ಹೊಸಾದಂದ್ರ ಎದಕ್ಕತ್ತಾರ ಗೊತ್ತೈತೇನ್ರಿ?
ಎದಕ್ರಿ ಸರ?
ಒಟ್ಟ ಯಾರು ಹಾಡಿರ್ಬಾರ್ದ, ಅವತ್ತ ಬರ್ದಿರ್ಬೇಕ.
ಹಾ ಹಾ ಹಾ.
ಅವತ್ತ ನಾನು ಭಯಪಟ್ಟು ಮಾಡಿ ಅದನ್ನು ಕುಣಿಸ್ಕೊಂಡು ಮಾಡ್ಕೊಂಡು ಅವ ಬರದ್ ಅವ ಹಾಡಿದಂದ್ರ ಅದಕ್ಕೆ ಹೊಸಾದತ್ತಾರ.
ಹೌದು ಹೌದು.
ಮತ್ತ ಒಬ್ಬ ಹಾಡಿದ್ಬಿಟ್ಟು ಹಾಡಿದಂದ್ರ ಅದಕ್ಕೆ ಸೆಕೆಂಡ್ ಹ್ಯಾಂಡ್ ಅತ್ತಾರತ್ತ.
ಹೌದು ಹೌದು.
ತಂದೆ ಎರಡ ದಿವಸ ಆಗೋತಾಕ್ರಿ ಗಾಡಿ, ಈಗ ನಿಮ್ಮ ಹೆಸರಿನಿಂದ ಗಾಡಿ ಆಚೆ ಕಡೆ ಹೋತಂದ್ರ ಅದಕ್ಕೆ ಸೆಕೆಂಡ್ ಹ್ಯಾಂಡ್ ಅಂತ ಕರಿತಾರೆ.
ಹಾ.
ಏ ಏನ್ರಿ ಹೊಸ ಚಸತ್ತಲ್ಲ ನಿನ್ನ ನೋಡ್ರಿ ಕವರ್ ಕವರ್ ಅಳಿಕಿಲ್ಲ ಅಂದ್ರೆ ಹೆಂಗ ಹಂಗಿರೋದಿಲ್ರಿ ಅದ.
ಹಂಗಾದ್ರ ರೇಟ ಕಮ್ಮಿ, ಬೆಲೆನ ಕಮ್ಮಿ ಅದಕ್ಕ.
ಬೆಲೆ ಏನಕ್ಕಾಗೋದಕ್ ನಾ ಏನ್ ಹೇಳತ್ತೇನಿ, ಹೊಸಾದಂದ್ರ ಎದಕ್ಕತ್ತಾರೋ ಹಳಿದಂದ್ರ ಎದಕ್ಕತ್ತಾರ ಇದರೇ ನಿಮ್ಗೆ ಅನುಭವ ಗೊತ್ತೈತೇನ?
ಹಾ
ಸಣ್ಣ ಹುಡುಗಿ ಐತಿ ಅದು, ಬರೇ ಎಷ್ಟ್ರಿ ಈಗ ಒಂದ್ ಮೂರ್ ವರ್ಷ ಎರಡ್ ವರ್ಷ ಮೂರ್ ವರ್ಷ ಅಂತ ಹಾಡ್ಲತ್ತೈತಿ, ಇದಕ್ ಬುದ್ಧಿ ಹೇಳತ್ತೇರಿ ಕೂತ ನಿಂದನೇ ಹೊಸಾದ ಆಗ್ತೈತೆ.
ಹಾ ಹಾ.
ನಂಗೆ ಸಿದ್ಧಾರ್ಥ ಮಾಡ್ತೇನೆ ನನ್ ಮುಂದೆ.
ಹೌದು ಹೌದು.
ಬಿರ್ತ ಹಳ್ಳ್ಯಾಳ ಸರ್ ಅಂದಾರ ನನಗೆ ನಾ ಕಾಟಕ್ ಮಾತಾಡ್ಲಕ್ ಹೋಯ್ತಂದ್ರ ಗಡಿಗಳು ಮನ್ಕೊಂಡ್ ಹೋಗ್ಯಾವ ಎಷ್ಟೋ ತಗೊಂಬಲ್ಲಿ.
ಹೌದು ಹೌದು.
ಮನ್ಸೂದ್ ಬ್ಯಾಡ ಅಂತ ಹೇಳಿ ನಾವ್ ಎಷ್ಟ್ ಮಾತಾಡ್ಬೇಕು ಅಟ್ಟ ಮಾತಾಡ್ತೀವಿ.
ಹೌದು ಹೌದು.
ಹೊಸಾದಂದ್ರ ಎದಕ್ಕತ್ತಾರೋ ಹಳಿದಂದ್ರ ಎದಕ್ಕತ್ತಾರ ಗೊತ್ತೈತೇನ್ರಿ ನಿಮಗ?
ಎದಕ್ಕೆ ಹೇಳ್ತಾರೆ ಸರ?
ಹೊಸಾದಂದ್ರ ಒಟ್ಟ ಅದು ಬರ್ದಿರ್ಬೇಕು, ಅದನ್ನ ಯಾರೋ ಹಾಡಿರ್ಬಾರ್ದು.
ಹಾ ಹಾ. ಹೌದು.
ಅಲ್ಲೇ ಬಂದ ಸ್ಟುಡಿಯೋದಾಗ್ರಿ ಹಾಡ್ಲಿ ಸವಾದಾಗ್ರಿ ಹಾಡಿದ್ರ ಅದಕ್ಕೆ ಹೊಸಾದತ್ತಾರ.
ಹಾ ಹಾ.
ಇದಕ್ಕ ಹಾರ್ನ್ ಹೊಡಿಬೇಡ ಮಾಮ, ಮತ್ತ ನಿನ್ನ ಗಾಡಿ ಸೌಂಡ್ ಮೇಲೆ ನನಗೆ ತಿಳಿತೈತಿ ಅಂತ ಹೇಳಿ ಇದನ್ನ ಒಬ್ರು ಹಾಡಿರ್ತಾರ್ರಿ, ನೀವ ಬರ್ದ್ ಹಾಡಿರಿ. ಮತ್ತ
ಯಾಂಬಲ್ರಿ ಕೇಳ್ರಿ ನೀವು.
ನಾನು ನಿಮಗ್ ಸಿಟ್ಟಿಗೆ ಬಂದ್ ಹೇಳತ್ತೀನ್ರಿ, ಮಾತು ಎಂತದಂದಿರಿ ನೀವ?
ಹಾ.
ನಿಮ್ಮ ಹಿಮ್ಯಾಳ ಮಾತಾಡವ್ ಜವಳ ಮಾತಾಡವ್ ಒಂದ್ ಸ್ವಲ್ಪ ಜರ ಮಾತಾಡ್ದ ಹೇಳ ಕಲ್ಕೊ ಕಲ್ಸ್ರಿ ಅವ್ನ ಜರ.
ಹೌದು ಹೌದು.
ಹಾಡಿದ್ದ ಹಾಡು ಕಿಸ್ಬಾಯಿ ದಾಸ ಆತಾರು ಅಂತಂದ್ರು.
ಹೌದು ಹೌದು. ಅವಸರ ಬಿದ್ದಂತ ತೋರಿ, ಒಂದ್ ಸ್ವಲ್ಪ ತಪ್ಪಿದ ನಾವು.
ಪರ ಎಲ್ಲಿ ಕೇಳ್ರಿ, ಇವತ್ತು ಇಲ್ಲಿ ಅವಸರಕ್ಕೆ ಬೀಳ್ತಾನ, ನಾಳೆ ಮತ್ತೊಂದು ಕಡೆ ಅವಸರಕ್ಕೆ ಬೀಳ್ತಾನ. ಎಲ್ಲ ನಮ್ದ ನಮ್ದದ ಸಂಭಾಳಿಸ್ಕೊಂಡು ಹೋಗ್ಲಿಕ್ಕೆ ಬರ್ತದ. ಮತ್ತೊಂದ್ ಕಡೆ ಆದ್ರ ಮುಗದಾಣ ಹಾಕಿ ಬಿಡ್ತಾರ.
ಹೌದು ಹೌದು.
ಮುಗದಾಣದಾಗ ಕೈ ಹಾಕಿ ಹೆಂಗ ಎತ್ತ ಹಿಡಿತಾರ ಗೊತ್ತೈತೆ, ಹೆಂಗ ಮುಗದಾಣದಾಗ ಕೈ ಹಾಕಿ ಹಿಡಿದ್ರಂದ್ರ ಏನ್ ಮಾಡಾರತ್ತ.
ಜಿಗಿದಾಡಕ್ ಬರೋ ಎತ್ತಿಗೆ ಅದಕ್ಕ.
ಒಂದ್ ಮಾತು ಹೇಳೋದದ ನಿಮಗ ಇನ್ನು
ಹಾ, ಏನ್ರಿಪ್ಪ?
ಮೊದಲೇ ಒಂದ್ ಮಾತು, ಈ ಪರಮಾತ್ಮನ ನಾಮಕ್ಕೆ ಇದಕ್ಕೆ ಹಳಿದ ಹೊಸದ ಇದಕ್ಕೆ ಎಂಜಲಿಲ್ಲ.
ಹಾ, ಎಂಜಲಿಲ್ಲ.
ಪರಮಾತ್ಮನ ನಾಮಕ್ಕೆ ಇದಕ್ಕೆ ಎಂಜಲಿಲ್ಲ. ಎಷ್ಟೋ ದಿವಸ ಶಿವಕೊಂಡು ಬಂದೈತಿ, ಇದಕ್ಕೇನ್ರಿ ಹೌದು ಕೂಡ ಖುಲ್ಲ ಆಗೋದೈತಿ ಇದು ಬರೀ ಉಗುಳಾಜಲ್ಲ.
ಹಾ ಹಾ.
ಕೃಷ್ಣ ಪರಮಾತ್ಮನ ಪಾರಿಜಾತದೊಳಗೆ ಹೇಳ್ಯಾರ ಒಂದು ಮಾತು.
ಏನಂತ ಹೇಳ್ರಿ ಸರ?
ಕೃಷ್ಣ ಪರಮಾತ್ಮನ ಪಾರಿಜಾತದೊಳಗೆ ಏನ್ ಹೇಳ್ತಾನೋ, ಕೃಷ್ಣಾಗಿರ್ತಕ್ಕಂಥವ ಕೊರವಂಜಿ ರೂಪ ತಡ್ಕೊಂಡು ಬಂದಿರತಕ್ಕಂತ ಸತ್ಯಭಾಮನ ಮುಂದೆ ಏನ್ ಹೇಳ್ತಾನೋ, ಊಟ ಮಾಡವನು ನನಗೆ ಊಟಕ್ಕೆ ಹಾಕಿ ಕೊಡಂದ.
ಏನ್ ಹೇಳ್ತಾರೋ? ಏನ್ ಹೇಳ್ತಾನ್ರಿಪ್ಪ? ಹಾ ಹಾ ಹಾ
ಆಕಳ ಹಿಂಡ್ಕೊಂಡು ಬಂದ್ಲಕ್ಕಿ, ಆಕಳ ಹಿಂಡ್ಕೊಂಡು ಬಂದು ಆಕಳ ಹಿಂಡ್ಕೊಂಡು ಚರಿಗೆ ಹಾಲು ತಂದು ಕೊಟ್ಟು ದೂತಿಯ ಹೇಳ್ದ, ಇದಕ್ಕೆ ಕರಿವಿನ ಎಂಜಲಾಗೈತೆ ಅಂದ.
ಹಾ ಹಾ. ಹೌದು ಹೌದು.
ಕೃಷ್ಣ ಪರಮಾತ್ಮ ಅಂದ, ಇದಕ್ಕೆ ಕರಿವಿನ ಎಂಜಲಾಗೈತಿ.
ಹೌದು ಹೌದು.
ಸಕ್ಕರೆ ತಂದು ಒಂದು ಮುಟ್ಟಿಗೆ ಆಗಟ್ಟೆ ಇದನ್ನ ತಿಂದು ಹೋಗ್ತಾಳ ಅನ್ನೋ ಅಂತ ಹೇಳಿ ಸಕ್ಕರೆ ತಂದು ಕೊಟ್ರು.
ಹೌದು.
ಆಗೇನನ್ಬೇಕು ಕೊರವಂಜಿ ರೂಪದಾಗಿರ್ತಕ್ಕಂಥ ಕೃಷ್ಣ ಪರಮಾತ್ಮ ಇದಕ್ಕೆ ಇರ್ವಿ ಎಂಜಲಾಗೈತಿ ಅಂದ.
ಹಾ. ಹೌದು ಹೌದು.
ಒಂದು ಅನ್ನ ಮಾಡ್ರಿ ಮನ್ಯಾಗ ಒಂದು ಪ್ಲೇಟ್ನಾಗ ಅನ್ನ ಹಾಕೊಂಡು ಬಂದ್ರ ಅದ ಚಾಚಾ ಮಾಡಿ ಇಟ್ಟಿದ್ರಿ ಅನ್ನ, ಇದಕ್ಕೆ ನನ ಕೊತ್ತಾವಂದ.
ಹಾ. ಹೌದು ಹೌದು.
ಹೌದಾ?
ಹಾ.
ನೀನು ಕೊಡ್ತಿರ್ತಕ್ಕಂತ ಈ ಪದಾರ್ಥಕ್ಕೆ ನನ ಕೊಡ್ತಾವ. ಇನ್ನು ಎಂಜಲಾಗಲಾರದಂತ ವಸ್ತು ಯಾವ್ದೊಂದು ಪರಮಾತ್ಮನ ನಾಮರ್ತಕ್ಕಂತ ಭಜನಾ ಕೀರ್ತನ ಡೊಳ್ಳಿನ ಹಾಡ ಇಂತಹ ಸತ್ಸಂಗ ಎಲ್ಲಿ ನಡೀತದೋ ಅದು ಮಾತ್ರ ಎಂಜಿಲ್ಲ.
ಯಾವ್ದ್ರಪ್ಪ ಅದು? ಹಾ ಹಾ
ಇದಕ್ಕೆ ಹಳಿದ ಪಳಿದ ಹೊಸದ ಇಂಥದಕ್ಕೇನ್ ತೆಗ್ಯಾಕ ಹೋಗ್ಬೇಡ್ರಿ.
ಹೌದು.
ಈ ಮಾತು ಮಾತಾಡ್ಲಕ್ ಹೋಗ್ಬೇಡ.
ಹಾ
ಒಂದೇ ಮಾತು ಹೇಳ್ತೀನಿ, ಕಿಸಬಾಯಿ ದಾಸಾತಾರ ಯಾವಾಗ ನನ್ನ ಮಾತು ತಪ್ಪಾಗ್ತತೆ. ಅದು ನಾ ಮಾತಾಡಿನ ಅಂದ್ರೆ ಬಾಳ ಹಗರ್ ಮಾತಾಡ್ತಾನ, ನನ್ನ ಹಗರ್ ಮಾತಾಡ್ಲಕ್ ಹಚ್ಚಬೇಡ್ರಿ.
ಹೌದು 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 ಹೌದು
ಒಂದೇ ಮಾತು ಹೇಳ್ತೀನಿ ಬಂಧುಗಳೇ, ನಾನು ಯಾರಿಗೆ ಹರಟಿ ಮಾಡವಲ್ಲ, ನಮ್ಮ ಯಾರು ಯಾರಿಗೇನು ಅನ್ನೋರಲ್ಲ. ನಾವು ಯಾಕೆ ಪಾತಿ ಕೇಳಿದ್ರ ಸತ್ಯ ಸಂಘದಾಗ ಇನ್ನೂ ಒಂದು ಐದು ತುತ್ತು ಅನ್ನ ಉಣಬೇಕನ್ನತಕ್ಕಂತ ಕಲಾವಿದರು ಇವರೆಲ್ಲರೂ, ನಾವು ಯಾರಿಗೇನು ಅನ್ನೋರಲ್ಲ.
ಹೌದು ಹೌದು
ಒಂದೇ ಮಾತು ಹೇಳ್ತೀನಿ, ಏ ಹಾಡಿದ್ದಾಡೋ ಕಿಸಬಾಯಿ ದಾಸ ಆತಾರು.
ಹೌದು ಹೌದು ಇರ್ಬೇಕು ಬಿಡ್ರಿ.
ಹೌದಾ? ಮತ್ತೆ ನೀವು ಒಟ್ಟ ಹಾಡ್ಲಾರ್ದನ ಹಾಡ್ತೀರ? ಒಟ್ಟ
ಏ ಇಲ್ಲಲ್ರಿ ಅವ್ರು.
ತಪ್ಪು ಮಾತಾಡೋದ್ರಿ, ತಪ್ಪು ಮಾತಾಡಬಾರ್ದ.
ಹಾ
ಒಟ್ಟ ಹಾಡಲಾರ್ದ ಹಾಡ್ರಿ ಅಂದ್ರ ಅದು ಹೊಸ.
ಹೊಸದು.
ಈಗ ಸದ್ಯ ಒಂದ್ ಮಾತು ಹೇಳ್ತೀನಿ ನಾ, ಒಂದ್ ಮಾತು ಹೇಳ್ತೀನಿ ಹೋಗತ್ತೇನೆ.
ಹಾ ಏನ್ರಿ ಏನ್ರಿ ಸರ್?
ಹೆಣ್ಮಗಳನ್ನ ನೋಡಿ ಮದ್ವಿ ಮಾಡ್ಕೊಂಡ್ ಬಂದಂದ್ರ ಒಂದೇಕ ಆಕಿಗೆ ಮದ್ವಿ ಹೆಣಗ್ತದ, ಹೆಣ್ಣು ಹೆಣ್ಮಗಳ ತರ ಆಕಿಗೆ ಮುತ್ತೈದನ ಸಾಜ ಸಿಗ್ತದ,
ಹಾ ಸಿಗ್ತದೆ, ನಮ್ಮ ಅಪ್ಪನ ಚಾ ಸಿಗ್ತದೆ ಆಕಿಗೆ.
ಸಿಗ್ತದಿಲ್ರಿ.
ಹಾ
ಆದ್ರ ಒಂದೇಕ ಮದ್ವೆ ಆಗಿದ್ರ ಮುತ್ತ ಅದ ಎರಡನೇಕ ಆಗಿತ್ತಂದ್ರ ಹುಡುಕೆತಾರ್ರಿ ಅದಕ್ಕೆ.
ಅದು ಸಿಗೋಂಗಿಲ್ಲ. ಅದಕ್ಕ ಸೆಕೆಂಡ್ ಇಯರ್ ಗಾಡಿ ಅಂತಾರ ಅದಕ್ಕ.
ಹಿಂದಿಂದ ಇಪ್ಪತ್ತು ಮಾಡ್ರ ಒಂದು ಹುಡುಕಿನ, ಇದು ಇಪ್ಪತ್ತನೇದು ಹುಡುಕಿ, ಇದು ಇಪ್ಪತ್ತ ಒಂದನೇ ಹುಡುಕಿ ಹಿಂಗ ಬರಂಗಿಲ್ರಿ ಅದ.
ಹಾ ಹೌದು ಹೌದು.
ಒಂದ್ ಬಿಟ್ಟು ಬರೀ ಎರಡಾದ್ರ ಅದಕ್ಕೆ ಹುಡುಕೆತಾರ ಅತಾರೇನ್ರಿ ಮತ್ ನಿಮ್ ಕಡೆ?
ಹಾ ಹಾ ಏ ಅಂತಾರಲ್ರಿ.
ನಮ್ಮ ಕಡೆ ಅತಾರ ಮತ್ತ.
ಏ ನಮ್ ಕಡೆ ಅಂತಾರ ತೋರಿ.
ಹಂಗ ಒಂದೇಕಾಗಿತ್ತಂದ್ರ ಅಷ್ಟ ಹೊಸಾದ ಅಂದ್ರ ಮುತ್ತೈದಕ್ಕೆ ಹೆಣ್ಣು ಕುಂಡಲಾಕ ಬರ್ತೈತಿ.
ಒಂದೇ ಕಾತಂದ್ರೆ ಮ್ಯಾರೇಜ್.
ಆಕಿ ಮುತ್ತೈದ ಸಾಸಿದ್ರು ಎರಡನೇಕ್ ಸಿಗುದಿಲ್ಲ.
ಹಾ ಹಾ
ಹೆಣ್ಮಗಳೇನು ಪರಕ್ಕಿರಾಗಿಲ್ಲ, ಎಲ್ಲ ಬರಬರಿ ಇರ್ತೈತಿ. ಏನೋ ಟೈಮ್ ಸುಮಾರು ಹತ್ತಾವು.
ಹಾ
ಸಣ್ಣ ವಯಸ್ಸಿನಾಗ ಗಂಡ ತೀರ್ಕೊಂಡು ಹೋಗ್ತಾನ ತಿಳ್ಕೊರೆ, ಬೇಕಾರ ಸುಮಾರು ಚಟ ಇರೋ ಗಂಡ ಸಿಗದು ಓಡಿರಿ ಹೋಗ್ತಾನ.
ಹೌದು ಹೌದು. ಹಾ
ಹೆಂಡ್ರ ಮಕ್ಕಳ ದುಡಿಯೋದಕ್ಕಾಗಲ್ಲ ಭಾಳ ಮಂದಿ ಗಂಡ ಓಡಿ ಹೋಗ್ಯಾರ ನಮ್ಮ ಕಡೆ, ಮತ್ತೆ ನಿಮ್ ಕಡೆ ಹೋಗ್ಯಾರ ಗೊತ್ತಿಲ್ಲ, ನಮ್ಮ ಕಡೆ ಭಾಳ ಮಂದಿ ಹೋಗ್ಯಾರ.
ಏ ನಮ್ ಕಡೆ ಅರ್ಧ ಕಂಪನ್ಯಾಗ ಅರ್ಧ ಕಂಪನ್ಯಾಗ ಹೋಗಿ ಸೇರ್ಯಾರ ಗಪ್ರಿ.
ಅತ್ತಿನತ್ತ ಹೋಗ್ಯಾರ ಒಳಗ ಒಂದೊಂದ ಇನ್ ಹ್ಯಾಂಡ್ರ ಮಾಡ್ಕೋತಕ ಮಾಡ್ಕೊಂಡು ಹಿಂದಿನ ಹುಣ್ಸಿ ಗಿಡದಾಗ ಹಗ್ಗ ಹಾಕೊಂಡು ಸೋತಿ ಬಿದ್ದಾರ ಹಿಂಗ.
ಹೌದು ಹೌದು.
ಅದಕ್ಕಾಗಿ ಹೆಣ್ಮಕ್ಳು ಹರಿದ ವಯಸ್ಸಿನಾಗ ಏನ್ ಮಾಡ್ಯಾರಪ್ಪ ಅದಕ್ಕೆ ಕೇಳಿದ್ರೆ ಮತ್ತೊಂದು ಕಡೆ ವರ ಹೋಗ್ತಾನ ತೆಗೆದ ಲಗ್ನ ಮಾಡಿ ಕೊಟ್ಟಾರ. ಅದಕ್ಕೆ ಏನ್ ಸಿಕ್ಕಿಲ್ಲ ಅಕ್ಕಿ ಮುತ್ತೈದನ್ ಸಾಥ್ ಸಿಕ್ಕಿಲ್ಲ. ಸಾಕಷ್ಟು ಶ್ರೀ ಸಂಪತ್ತಿರ್ಬೋದು.
ಹಾ ಹಾ
ಅದು ಎರಡನೇದ ಈಗ ನೀವು ಹಾಡಿರ್ತಕ್ಕಂಥದ್ದು ಅಣ್ಣ ಒಬ್ಬ ಬಿಟ್ಟು ಮತ್ತೊಬ್ಬ ಹಾಡಿದ್ರ ಅದು ಎರಡನೇದ ಆಗ್ತೈತಿ, ಅದು ಹಳಿದ್ರಾಗ ಬರ್ತೈತಿ. ಹಂಗ ನಂದ ಹೊಸದ ಅಂತ ಹೇಳಿ ಮಾತಾಡಿ ಅವಿ ಹಳಿದ ಹಾಡು ಅಟ್ ದೋಷಿ ನಿನ್ನದ ಹಾಡು ಕಿಸಬಾಯಿ ದಾಸ ಆತಾರ. ಇಂಥ ಮಾತು ಮಾತಾಡಕ್ ಹೋಗ್ಬೇಡ. ಇದೊಂದು ನಿನಗೆ ವಾರ್ನಿಂಗ್.
ಹೌದ್
ನಾ ಎಲ್ಲಾರ ನಿನಗೆ ಹರಟಿ ಮಾಡತ್ತೆ ಅಂತ ತಿಳ್ಕೊಂಡು ಮತ್ ನನ್ನ ಮಾತು ಹೇಳಿ ಬುದ್ಧಿ ಹೇಳತ್ತೆ ಅಂತ ತಿಳ್ಕೊಂಡು ಬರೇ ಮಾತು ಹೇಳತ್ತೇನೆ, ನನ್ನ ಮಾತು ನಮಗ ಅಂದದಕ್ಕೆ ಮಾತು ಹೇಳತ್ತೇನೆ.
ಹಾ ಹೌದು ಹೌದು.
ನಾವು ಮೊದಲ ಯಾರಿಗೆ ಕೆಣಕವ್ರಲ್ರಿ, ಯಾರಿಗೆ ಕೆಣಕವ್ರಲ್ಲ ನಾವು.
ಹಾ ಹಾ ಸಣ್ಣ ಕಲಾವಿದ್ರ ಸುಮ್ ನಾವು.
ನಾವು ಯಾರಿಗೆ ಅನ್ನೋರಲ್ಲ. ಯಾಕೆ ಪಾತಿ ಕೇಳಿದ್ರ ಭಗವಂತನ ಸನ್ನಿಧಾನೊಳಗ ಇಂಥ ಭಗವಂತನ ಸಾಂಪ್ರದಾಯದೊಳಗ ಬಂದು ಐದು ತುತ್ತು ಅನ್ನ ಉಣಬೇಕಂತ ಯಾರಿಗೆ ಹಂಬಲಿರ್ತದಲ್ಲ ಅವ ಯಾರಿಗೆ ಹೆರಟಿ ಮಾಡೋದಿಲ್ಲ.
ಹೌದು ಹೌದು.
ಒಂದೇ ಮಾತು ಹೇಳ್ತೀನಿ ಬಂಧುಗಳೇ, ಜರ ಲಕ್ಷ ತಗೋರಿ. ನಾನು ಮಾತಾಡಿದ ಮಾತು ಏನದ, ನೀವು ಹ್ಯಾಂಗ ಮಾತಾಡ್ತೀರಿ ಹಂಗ ಮಾತಾಡಕ್ ಹೋಗ್ಬೇಡ್ರಿ. ಇದಕ್ಕೆ ಹಳಿದು ಹೊಸದು ಹಿಂಗೆ ಅನ್ಕೊಳಕ್ ಹೋಗ್ಬೇಡ್ರಿ.
ಹೌದು.
ಪರಮಾತ್ಮನ ನಾಮದ ಒಂದ್ ಮಾತು ಹೇಳುದದ ತಮಗೆಲ್ಲರಿಗೆ.
ಏನಂತ ಹೇಳ್ರಪ್ಪ ಅದು ಮಾತಾ?
ಅವ್ರ ಪ್ರಕಾರ ಹೋದ್ರ ಅಂತ ಹಳಿದಾದ್ರ ಇದು ಬೀರ್ ದೇವರ ವಿಠಲ್ ದೇವರ ಇದು ನೆನಪು ಭಾಳ ದಿವಸ ಆಗೈತ್ರಿ ಈಗ ಎಷ್ಟೋ ಕಾಲ.
ಹಾ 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 ಎಷ್ಟೋ ಪರಿಗಂಟ ಹೋಗಿ ಭಗವಂತ ವಾಸಿಗ ಇದು.
ಮತ್ ಇವರು ಹಳಿದಾಗಿ ಹಳಿದಾದಂಗ ಆದ್ರಲ್ಲೇ ಏ ಹೋ ದೇವ್ರಿಗೆ ಹೋಗದ ಹೋಗ್ತಿರೋ ಜಾತ್ರೆ ಮಾಡಿದಂಗ ಮಾಡ್ತಿರೋ ಕಿಸ್ಬಾಯಿದ ಹಸ ಅಂತ ಹೇಳಿ
ಏ ಇವ್ರ ಹೆಂಗ ದೇವ್ರ ಹಂಗಾದ ಪೂಜಾರಿ ಸತ್ತ ದೇವ್ರ ಹಂಗದ ನಾವು.
ಬಿಟ್ಟು ಹೊಸ ಹೊಸಾದ ದೇವರ ಮಾಡ್ಕೋತ ಹೋದ್ರೆ ಚಂದ ಕಾಣ್ತೈತೇನ್ರಿ?
ಏ ವಾಸ್ತವ ಹೆಂಗಾಗುತ್ರಿ ಅದು?
ಇನ್ ನಾ ಕೇಳತ್ತೇನ್ರಿ ನಿಮ್ಗ ಅವ್ರ ಒಂದು ಮಾತ ಕೇಳತ್ತೇನೆ ಅಂದ್ರೆ ನಾನು ಕಲಾವಿದ ಸಣ್ಣ ಹೋದ್ರೆ ನನಗೆ ನನಗೆ ಗೊತ್ತಾಗುದಿಲ್ಲ.
ಹಾ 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 ಹೌದು.
ಕೇಳತ್ತೇನಿ ಅವ್ರನ್ನ ಅನ್ನೋದು ಬರೋಬರಿ ಆಗ್ತೈತಿ, ಹೊಸಾದ ಹಳಿದ ಅನ್ನೋದು ಬರೋಬರಿ ಆಗ್ತೈತಿ ಅಂತ ಕೇಳ್ಬೇಕಾಗ್ತೈತಿ.
ಇನ್ನ ಸ್ಟೇಟಸ್.
ಭಾಳ ದಿವಸ ಆತ್ರಿ ಇವ್ರ ನೆನದ.
ಹಾ
ಈಗ ಸದ್ಯ ಪಟ್ಟಣ ಕೊಡೋಳ ಐತ್ರಲ್ಲ ಇಲ್ಲಿ ಗಡಿಗ್ಲಾಸ್ ತಾಲೂಕಾ ಕೊಲ್ಹಾಪುರ ಜಿಲ್ಲಾದಾಗ ಮಾಳಿಂಗರಾಯ ಬಂದ್ ಹೋದ.
ಹೌದು ಹೌದು.
ಅಲ್ಲಿ ಅದಕ್ಕೆ ಬಂದ ಮಾಳಿಂಗರಾಯ ಅಲಗು ಮಾಡೋ ಸಲುವಾಗಿ ಮುರಾರಿಲಿಂಗನ ಹಬ್ಬ ಹಾಕಿದ್ ಇಟ್ಟೋಬ್ರಾಯ.
ಹೌದು.
ಮಾಳಿಂಗರಾಯ ದಂಡವತ್ತು ಮಂಡಿಗೆ ದಂಡ ತಗೊಂಡು ಬಂದಿದ್ದ. ನಾಗೂಬಾಯಿ ಮಾತಾಡಿದಕ್ಕಾಗಿ ಮಾಳಿಂಗರಾಯ ಹೊಳ್ಳಿ ಹೋಗ್ಯಾನ.
ಹೌದು ಹೋಗ್ಯಾನ.
ಇವ ಇಟ್ಟೋಬ್ರನ್ ಜಾತ್ರಿ ಪಟ್ಟಣ ಕೊಡೋಳಿ ಒಳಗೆ ನಿಂತ ಮುಂದೆ ಮಾಳಿಂಗರಾಯ ಏನ್ ಹೇಳಿ ಹೋದ ಇಟ್ಟೋಬ್ರಾಯ ಮಾತಾ?
ನಿಂತು ಏನಂತ ಹೇಳಿದ್ರು ಗುರುವ?
ಇನ್ನು ಹನ್ನೆರಡು ಹನ್ನೆರಡು ವರ್ಷ ಇಪ್ಪತ್ನಾಲ್ಕು ವರ್ಷ ಬಿಟ್ಟು ಶೇಗಿ ಹುಡಿ ವರ್ಷದ ಜಾತ್ರೆ ಇಡು, ನಾನೇ ಭರ್ಜರಿ ಮಾಡಿ ಕೊಡ್ತು, ಪರಂಡನ ರೂಪದಾಗ ಬರ್ತಂತ ಹೇಳ್ಯಾನ.
ಹಾ ಹಾ ಹೇಳಣ.
ಅಲ್ಲಿ ಪರಂಡನ ರೂಪದಾಗ ಬಂದು ಏನ್ ಮಾಡ್ಯಾನು?
ಏನ್ ಮಾಡ್ಯಾನ್ರಪ್ಪ?
ಅಲ್ಲಿ ಜೋಡ್ ಅಲಗು ತಗೊಂಡು ಬಂದು ಪರಂಡೆ ಹೊಟ್ಟಿಗೆ ಅಲಗು ಹೊಡ್ಕೊಂಡು ಅಲಗವನ್ನು ಹಾಗ ಮಾಳಿಂಗರಾಯ ರೂಪದಾಗಿರ್ತಕ್ಕಂಥ ಪರಂಡೆ ಆ ಕೊಡೋಳಿ ಜಾತ್ರೆಯನ್ನು ನಿರ್ಮಾಣ ಮಾಡಿ ಕೊಡ್ತಾನ.
ಕೊಡ್ತಾನು.
ಮತ್ತ ಅದು ಹಳಿದಾಗೈತ್ರಿ, ಭಾಳ ದಿವಸ ಆತ್ರಿ ಅಲಗದು ಹಾಯ್ಲ ಆಯ್ತು. ಈಗ ಬ್ಯಾರೆ ಅಂದ್ರೆ ಮಾಡ್ಲೆ ಹಿಂಗ್ ಶಸ್ತ್ರ ಸುಚ್ಕೊಳ್ದ ಒಳಗೆ ಹಿಂಗ್ ಹೊಟ್ಟೆ ಇದನ್ನ ಬಡ್ಕೊಳ್ಳೋದು ಇಂಥದ್ದು ಏನ್ರ ಮಾಡ್ಲೆ ಬ್ಯಾರೆ ಅಂದ್ರೆ ಆಕತ್ತೇನ್ರಿ?
ಆ ಭಗವಂತ ಸಿದ್ಧಾಂತಿಕೆ ಮಾಡಿದ ಒಂದಾಗೋದಲ್ರಿ ಅದು.
ಹಂಗ ನಾ ಕೇಳತ್ತೇನ್ರಿ. ನಾ ಅಂತೂ
ಸರ್ ಒಂದ್ ಮಾತು ಹೇಳ್ತೇನ್ರಿ ನಿಮ್ಗ.
ನಾವು ಹ್ಯಾಂಗ ನಮಗಂತೂ ಗೊತ್ತಾಗುದಿಲ್ಲ. ಶಿಂದಾಳಿಯವ್ರಿಗೆ ಹಳಿ ಹಾಡ ಹಾಡ್ತೀವಿ ನಾವ, ಹೊಸಾದ್ ಹಾಡ್ತಾರಲ್ಲ ಇವ್ರಿಗೆ ಕೇಳ್ತಿದ್ರೆ.
ಹಾ
ಈ ವರ್ಷ ಅಲಗ್ ಮಾಡಿದ್ರಿ, ಮುಂದಿನ ವರ್ಷ ಶಸ್ತ್ರ ಸುಚ್ಕೊಳ್ಳೋದು, ಮುಂದಿನ ವರ್ಷ ಕಾಂಜ್ರೆ ಕೊರಕೊಳ್ಳೋದು, ಹಿಂಗ ಹೊಸದ್ ಹೊಸದ್ ಮಾಡ್ಕೊತ ಹೋಗುದನ್ರಿ.
ಹೌದು. ಹಾ ಏ ಇಲ್ಲ ಹಂಗ ಆತ್ರಿ.
ಇಲ್ರಿ ಮಾತ ಮಾತಾಡ್ರಿ, ನಾ ಬ್ಯಾಡ ಅನ್ನೋದಿಲ್ರಿ. ನಮಗೂ ಮಾತಾಡ್ಲಕ್ ಬರ್ತೈತಿ, ನಿಮಗೂ ಮಾತಾಡ್ಲಕ್ ಬರ್ತೈತಿ. ಹಾಡಿದ ಹಾಡೋ ಕಸಬಾಯಿ ದಾಸ ತಾನ್ರಿ ಅತ್ತ
ಇಲ್ಲ ಇಲ್ಲ ತೋರಿ.
ಹಾ ಮಾತಾಡ್ಬ್ಯಾಡ್ರಿ.
ಹೌದು.
ನನಗ್ ಮಾತಾಡ್ರಿ, ನನಗ್ ಮಾತಾಡ್ರಿ. ನಾನು ಬೀರೋಣ ನನಗ್ ಹತ್ ಮಾತಾಡ್ರಿ ನನಗ.
ಹೌದು.
ನಾನು ನಿಮ್ ತಕ ನಾ ಮಾತಾಡ್ತೀನಿ, ನನ್ ತಕ ನೀವು ಮಾತಾಡ್ರಿ. ನಿಮಗ್ ನಾ ಮಾತಾಡಿದ್ ಬೀಳಿಲ್ಲ ಹೇಳ್ತೀನಿ ಅವ್ನು ಬೀಳಿ.
ಹಾ ಹೌದು
ಕಲಾವಿದರು ಇನ್ನೂ ಸಣ್ಣವ್ರದಾರ, ಯಾವ ಮಾತಾಡ್ಬೇಕು, ಮಾತು ಏನಾಗ್ತೈತಿ, ಅನ್ನೋದು ಬೇಕ್ರಿ.
ಹೌದು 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 ಹೌದು.
ಸಣ್ಣವ್ರಾರಂದ್ರೆ ಏನ್ ರೊಕ್ಕನ ಕಮ್ಮಿ ತಗೋತಾರ, ನಾ ಹಾಡ್ಲಾಕ್ ಬಂದಿಲ್ಲ ಈ ಮಾತಲ್ಲ, ಈ ಮಾತ ಫರಕ್ ಆಗತ್ತಿ. ಹಾಡೋದು ಬಿಟ್ಟು ಅವ್ರ ಏನ್ರ ಮಣ್ಕೊಂಡಿದ್ರು ಪುಕ್ಕಟ ನಿಮ್ಮ ಅತ್ತಿಗಿನ ರೊಕ್ಕ ಒಯ್ಯತ್ತಿದ್ರಂದ್ರ ಏ ಮ್ಯಾಕೋ ರೊಕ್ಕಾರಿ ಮಾತಾಡಿ ಬಂದಾರಿ ಮತ್ತೆ ಸಿಂದೋಳಿ ಅವ್ರ ಈಗ ಯಾಕೆ ಮನ್ಕೊಂಡ್ ಹೊಂಟಾರಿ, ನಾನು ಕೊಡೋದು ಪುಕ್ಕಟ ಹಿಂಗ್ ಕೇಳಿ ನಾನು.
ಹಾ ಹಾ ಹಾ
ಹಳಿದ ಯಾಕೆ ಹಾಡ್ತಿ, ಆ ವರ್ಷದಿಂದ ಯಾಕೆ ಹಾಡ್ತಿ, ಈ ವರ್ಷದಿಂದ ಯಾಕೆ ಹಾಡ್ತಿ ಅಂದ್ರೆ ಹೆಂಗ್ರಿ?
ಹೆಂಗ್ರಿ ಸರ್ ಅದು?
ಅಗ್ರಿಮೆಂಟ್ ಐತೇನ್ರಿ, ಇದನ್ನ ಹಾಡ್ಬೇಕು ಇದನ್ನ ಹಾಡ್ಬೇಕಂತೇಳಿ ಅಗ್ರಿಮೆಂಟ್ ಐತೇನ್ರಿ? ಇದಕ್ಕೆ ಫರಕ್ ಆಗ್ಬಾರ್ದ್ರಿ.
ಹೌದು ಹೌದು.
ವಿನಂತಿ ಅದ ಬಂಧುಗಳೇ, ನಾವ್ ಯಾರಿಗೆ ಏನವ್ರಲ್ಲ,
ನಮ್ ಸೌಜ ಸೌಜನ್ಯನ ಹೊಸ ಹಾಡ್ತಾತವ್ರಿ.
ಅದಿರ್ಲಿ. ಒಂದ್ ಮಾತ ಹೇಳುದದ, ಯಾಕಂದ್ರ ಬಾಳ ಕಡೆ ನಾಳೆಗೆ ತಕರಾರು ಬಂದದ ನಾವು ಹಾಡು ಹಾಡ.
ಏನಂತ್ರಿ? ಏನಂತ್ರಿ?
ಬಾಯೊಳಗ ಬೆಲ್ಲ ಇಟ್ಟ ಬಲ್ಲಂಗ ಬಗಳ್ತಾವ ಅಂತವ್ರಿಗೆ ಕುಡಿಬ್ಯಾಡ್ರಿ ಬೆಲಿ, ಅವ್ರ ಮಾತೆ ಕೆಡಿಸ್ಕೋಬ್ಯಾಡ್ರಿ ನಿಮ್ಮ ತಲಿ.
ಬೆಲಿ ತಲಿ
ಆ ಸೊಕ್ಕಿದ ಸೂರರ ಸೊಂಟ ಮುರಿಯಲಕ್ಕ ಹುಟ್ಟಿ ಬರ್ತದ ಮುಂದ ಹುಲಿ.
ಹುಲಿ ಹುಲಿ.
ಅಂದ್ರ ಇದ್ರ ಅರ್ಥ ಏನದ ಗೊತ್ತದ ಅಂದ್ರೆ, ಇದು ಜನರಲ್ ಅಲ್ರಿ ಮಾತ, ತಿಳಿಬಹುದು ನಿಮಗೆ ಜನರಲ್ ಅಂತ ಹೇಳಿ.
ಹಾ, ಜನರಲ್ ಅಲ್ಲಿದು. ಹಾ
ಕಳವಿ ನಾರಾಯಣಗೌಡ
ಹೌದು.
ಸೂರಮ್ಮ ದೇವಿಗೆ
ಪರಿ ಪರಿ ಕಾಡಿದ ಅಣ್ಣ.
ನೀ ನನ್ನ ತಂಗಿವ, ನೀ ನನ್ನ ಐಶ್ವರ್ಯ, ನೀ ನಮ್ಮ ಮಣಿ ಭಾಗ್ಯ ಲಕ್ಷ್ಮಿ, ನೀನ ಎಲ್ಲ ನೀನ ಬಾಯಾಗ ಬೆಲ್ಲ ಇಟ್ಟಂಗ ಮಾತಾಡ್ತಿದ್ದ ಮಗ.
ಹಾ, ಕರ ಒಳಗೆ ಕತ್ರಿಗೋಣ ಆಗ್ತಾವನಲ್ಲಿ
ಕೆಟ್ಟ ಸುಮಾರು ಗುಣದಿಂದ ಏನ್ ಮಾಡಿದ, ತಾಯಿ ಮಗನ ಅಗಲಿಸಿದ.
ನೋಡ್ರಿ.
ಅದಕ್ಕೋಸ್ಕರವಾಗಿ ಆ ಬೀರದೇವರು ನನ್ನ ಸೂರಮ್ಮ ದೇವಿ ಹೊಟ್ಟಿಂದ ಯಾವಾಗ ಆ ಉಡಲಿನಿಂದ ಅಗಲ್ಸ್ಯಾನೋ, ಸುಮಿತ್ರ ನಮ್ಮ ಬಾಯಿಯವ್ರು ಏನ್ ಬರ್ದಾರಪ್ಪ ಅಂತ ಕೇಳಿದ್ರೆ, ನಮ್ಮ ಸುಮಿತ್ರ ಅಕ್ಕವರು ಬಾಯೊಳು ಬೆಲ್ಲ ಇಟ್ಟು ಬಲ್ಲಂಗ ಮಾತಾಡ್ತಾವ ಅಂತಾರೆ ಕುಡಿಬೇಡ್ರಿ ಬೆಲಿ.
ಹಾ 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 ಹಾ
ಅಂದ್ರೆ ನಿಮಗೆ ಯಾರೇ ಏ ಬಾರಿ ದೀಪ ನೀ ಮನಗಂಡ ದೀಪ ನಿಮ್ಮದ ಐದು ತುರಿಸಿ ತುರಿಸಿ ಮಾತಾಡ್ತಿರ್ತಾರ ಕರೆ,
ಹೌದು. ಏ ಭಾರಿ ಮನಗಂಡ, ಭಾರಿ ಚಂದ ದೀಪ ವಾರ ಅಂದ್ರ
ನಿಮಗ ರಗಡ ಹವಾ ಹಾಕ್ಲಾತಿರಂದ್ರ ಅಂತಾರಿ ಕುಡ್ಲಾಕ್ ಹೋಗ್ಬೇಡ್ರಿ ಬೆಲಿ. ಹಿಂದ ಸೂರಮ್ಮ ದೇವಿ ನಾರಾಯಣಗೌಡ ಮಾಡ್ಯಾರ ಮೋಸ, ಹಿಂಗ ನೀವು ಮೋಸಕ್ಕೆ ಹೋಗಿ ಬೀಳ್ಬ್ಯಾಡ್ರಿ ಅಂತ ಹೇಳಿ ನಿಮ್ಮ ದೈವಕ್ಕೆ ಹೇಳುದಗೋಸ್ಕರವಾಗಿ ಸುಮಿತ್ರ ಪದ ಬರ್ದಾಳ ಅದನ್ನ.
ಮಾಡ್ಯಾನ ಮೋಸ. ಹಾ, ಪದ ತ್ರಾಸ ಆಗಿದೆ ಅದು.
ಒಬ್ಬೊಬ್ರಿಗೆ ಏನಾಗಿ ಬಿಡ್ತದ, ಏ ಈಗ ವಾದಿ ಪದನ ಹಾಡ್ಲತ್ತಾಳ ಅಂತ ಹೇಳಿ ನಾವು ವಾದಿ ಪದ ಹಾಡ್ಬೇಕಂತ ಹಿಂಗೂ ಬೇಕು ಹಿಂಗೂ ತಿಳ್ಕೊತಾರ.
ಹೇ, ಹಿಂಗೂ ತಿಳ್ಕೊತಾರ ಅದು.
ಹಂಗ ವಾದಿ ಹಾಡವ್ರಲ್ರಿ ನಾವು, ಯಾರ ಸಂಗಟ ವಾದ ಮಾಡವ್ರಲ್ಲ.
ಹಾ ಹಾ
ಯಾಕಪ್ಪ ಅಂತ ಕೇಳಿದ್ರ, ಹಿಂಗ ಸೂರಮ್ಮ ದೇವಿಗೆ ನಾರಾಯಣಗೌಡ ಬಾಯಾಗ ಬೆಲ್ಲ ಇಟ್ಟಂಗ ಅಪ್ಪು ಅಪ್ಪು ಅಂತ ಹೇಳಿ ಮಾತು ಹೇಳಿ ತಂಗಿ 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 ಅಂತ ಹೇಳಿ ಅಗದಿ ನೀನ ನಮ್ಮ ಲಕ್ಷ್ಮಿ, ನೀ ನಮ್ಮ ಮಣಿ, ನಮ್ಮ ಮಣಿ ಭಾಗ್ಯದ ಲಕ್ಷ್ಮಿ ಹಂಗಟ್ ಹಿಂಗಟ್ ಮಾಡಿ ಆ ಮಗನ ಅಳಿಸ್ಯಾನ್ರಲೇ.
ಹಾ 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 ಹಾ
ಹಂಗ ನಿಮಗೂ ಯಾರೇ ನಿಮ್ಮ ನೆಂಟರೇ ಆಗ್ಲಿ ಸಂಬಂಧಿಕರೇ ಆಗ್ಲಿ ನಿಮ್ಮ ದೋಸ್ತರದು ಇರ್ತಾರಲೇ,
ಏ ದೋಸ್ತ, ನನ್ ಚಡ್ಡಿ ದೋಸ್ತ ಅನ್ನೋದು ಹಿಂದೆ ಫೋನ್ ಹಚ್ಚೋದು.
ಏ ಯಾನ್ ಬಿಡ ಒಂದ್ ನಾಲ್ಕೈದು ಲಕ್ಷ ರೂಪಾಯಿ ದೇಣೆ ಆಗ್ತೈತೆ ಆಗೋತಕ್ರೆ ಮನಗಂಡ ಕಟ್ಲತ್ತಿದ್ರು ಒಂದ್ ಮಣಿ ಪಣಿ ನಾಲ್ಕು ಮಜಲು ಕಟ್ಟವ್ ನಾವು ಹಟ್ಟಿ ಈಗ ಕಟ್ಟು ಕೈಲಿ ಆಗ್ತೈತಿ ಕಟ್ಟತ್ ಹೇಳಿ ನಿಮ್ನ ನಾಲ್ಕು ಮಜಲು ಬಾಯಾಗ ಬೆಲ್ಲ ಇಟ್ಟಂಗ ಮಾತು ಹೇಳಿ ಮಜಲು ಮಣಿ ಕಟ್ಟಿಸಿ ಆ ನಿಮ್ದು ಅದನ್ನ ದುಡು ದುಡು ದುಡ್ದು ಈ ಕಡೆ ಏನೇನು ಮುಟ್ಟಿರಬಾರ್ದು, ಬಡ್ಡ್ಯಾಗ ಆ ಮಣಿ ನೀವ ಕುಡಿಯ ಹೋಗಿರ್ಬೇಕು.
ಹಾ ಕಟ್ಟಿಸಿ. ಹಾ ಹಾ
ಇಂಥವ್ರಿಗೆ ಬೆಲಿ ಕುಡಿಬ್ಯಾಡ್ರಿ ಅಂತೇಳಿ ಸೂರಮ್ಮನೆ ಹೇಳ್ಯಾಳ.
ಹೇಳ ಹೇಳ.
ನಮ್ಮ ಹಾಸಿಗಿದ್ದ ನಾವು ಕಾಲ್ ಚಾಚ್ಬೇಕಲ್ಲೇ.
ಹಾ, ಹಾಸಿಗೆ ಕಾಲ್ ಹಾಕ್ಬೇಕು, ಹೆಚ್ಚು ಬಿಟ್ಟ ಅಂದ್ರೆ ತಣ್ಣೆತ್ತದು.
ಮತ್ ನಾವು ದುಡಿದ ದಿನ ಒಂದ್ ಸಾವಿರ, ಈ ಕಡೆ ಖರ್ಚು ಒಂದ್ ಎರಡ್ ಮೂರ್ ಸಾವಿರ ಮಾಡಂಗ ಏನಾರ ಒಂದು ದಗದ ನಿಮಿಷ ಬಿಟ್ಟಿವಿ ಅಂದ್ರ ಮನುಷ್ಯ ಉಳಿತೈತೇನ್ರಿ?
ಏನು ಐತೈತಪ್ಪ, ಏನೋ ಹೋಗಲ್ಲ.
ಈ ಕಡೆ ಕಟ್ಟಿದ ಮಣಿನೂ ಹೋಗ್ತೈತಿ, ಹೆಂಡ್ರ ಕೊಳ್ಳನ್ ಗುಳ್ದಾಳಿನೂ ಹೋಗ್ತೈತಿ, ಮತ್ತ ಕಡಿದ ಅಷ್ಟು ಹುಣ್ಸಿನ ಗಿಡದಾಗ ಹಾಕ್ದ
ಹಾ, ನೀ ತೂಗ
ಆತ ವಿಷಯಕ್ಕೆ ಬರ್ರಿ.
ಹಾ, ಆಯ್ತ್ರಿ ಕಾಕ, ಆಯ್ತ್ರಿ.
ಹಿಂಗ್ ನಿಂತು ಬಿಡೋದಾಗ್ತೈತಿ, ವಿಷಯ ನಡೀತೈತಿ ನೋಡ್ರಿ ನಮ್ದ.
ವಿಷಯ ವಿಷಯ ಹಿಡ್ಕೊಂಡು ಹೋಗ್ರಿ. ಹಾ, ವಿಷಯ ಹಿಡ್ಕೊಂಡು ಹೋಗ್ರಿ.
ನಮ್ದ ಭೂಮಿ ರೇ, ಅವ್ರ ಆಕಾಶ.
ಹಾ, ನಾವ್ ಭೂಮಿ ಇರ್ತೀವಪ್ಪ.
ಹೌದಾ?
ಹಾ,
ನಮ್ಮ ಭೂಮಿ ಮ್ಯಾಲ ಭಕ್ತಿ ಯಾರು ಮಾಡ್ತಿದ್ರು?
ಯಾರ್ಯಾರು ಮಾಡ್ತಿದ್ರಪ್ಪ ಭಕ್ತಿ?
ಸಿದ್ಧ ಮಾಳಿಂಗರಾಯ ಎಂಬ ನಮ್ಮ ಭೂಮಿ ಒಳಗ ಭಕ್ತಿ ಮಾಡುತ್ತಿದ್ದ ಇದೇ ಭೂಮಿ ಮ್ಯಾಲ.
ಹಾ ಹಾ, ಇದೇ ಭೂಮಿ ಮ್ಯಾಲ.
ಸಿದ್ಧ ಮಾಳಿಂಗರಾಯ ಎಂಬ ಇದೇ ಭೂಮಿ ಮ್ಯಾಲ ಭಕ್ತಿ ಮಾಡ್ತಿದ್ದ.